ಹಾಯ್, ಹೆಲೋ, ನಮಸ್ತೆ, welcome back to my channel. ಹೇಗಿದ್ದೀರಾ? ನಾನಿಲ್ಲಿ ಜನಮನ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನೋಡಿ, ಇಲ್ಲಿ ಅವಸ್ಥೆ ನೋಡಿ. ನನ್ನದು ಸಹ ಅವಸ್ಥೆ ಅದೇ ಥರ ಆಗಿದೆ. ನನ್ನಂತೂ ಕಾಲಲ್ಲಿ ಚಪ್ಪಲಿಲ್ಲ, ಚಪ್ಪಲಿಲ್ಲದೆ ಮನೆ ತನಕ ಬಂದೆ.
ವ್ಯವಸ್ಥೆ ದಾನ ಉಂಟ ಜನ ನೆನತಿನ ಜಾಸ್ತಿ ಅದಿಪ್ಪೊಡು. ಬೊಕ್ಕವೇ ಪ್ರೋಗ್ರಾಮ್ ಸ್ಟಾರ್ಟ್ ಆನ ಲೇಟ್ ಆಂಡತ. ಸಿ ಎಂ ಬತ್ತದ ಬೊಕ್ಕ ಲೇಟ್ ಆಂಡ ಏನಾಯ್ತು ಅಂತೆ, ಕಂಜೆಸ್ಟೆಡ್ ಆಂಡದಂತೆ. ಎಂತ ತೊಂದರೆ ಜನ ಸಕ್ಸಸ್.
ಒಂದು ಸಕ್ಸಸ್.
ಅತ್ತೆ ಸಿ ಎಂ ಬರ್ತದೆ ಲೇಟ್ ಆಂಡತ್ತ. ಅಗ್ನ ಸ್ಪೀಚ್ ಎಂಟ್ರ ಒಣಸ್ ಕೊರ್ನಾಗ ಬಟರ ಕೊರ್ನ ಲೇಟ್ ಆಂಡ್. ಅಂಚೆ ಇತ್ತ ಟೈಟ್ ಕಷ್ಟ ಅಂಡ್. ಅವೇ ಕರೆಕ್ಟ್ ಆದ ಹನ್ನೆರಡುವರೆ ಗಂಟೆಗೆ ನಾವು ಶುರು ಮಾಡ್ತುಂಡ ಒಣಸು ಕೊರಿಯರ ಬಟ ಕೊರಿಯರ ಇತ್ತ ಕಷ್ಟ ಆತು ಅಂದ್. ಬೊಕ್ಕ ನೆನತಿನ ಜನ ಜಾಸ್ತಿ ಬತ್ತಿಪ್ಪೊಡು.
ನೆಕ್ಸ್ಟ್ ಇಯರ್ ಬೋರ್ಡ ಇಂಚಿನ ಇಂಚ ಪ್ರೋಗ್ರಾಮ್.
ಪ್ರೋಗ್ರಾಮ್ ಮಾತ್ರ ಪ್ರಯೋಜನ ಆಪುಂಡತ ಬೋಡು ಇಪ್ಪಡು.
ದಾದ ಪ್ರಯೋಜನ ಎಂಕಂತೂ ಗೊತ್ತ.
ಅತ್ತೆ ಪ್ರಯೋಜನ ಬತ್ತನ ಜನಕ್ಕುಲು ಪ್ರಯೋಜನ ಉಂಡಂದೆ ಬತ್ತನತ.
ಆ? ಏತ್ ಜನ ನೆರ್ದು ಜಾಸ್ತಿ ಏತ್ ಜನ ಇತ್ತೆ ಮರ್ದು ಕಾಸು ಪಾಡುವೆರ ದೇವರೇ ಗೊತ್ತು. ಆ ನೂತ್ತೈವ ರೂಪಾಯಿದ ಗ್ಲಾಸ್ ತಟ್ಟೆಗೋಸ್ಕರ ಮೂಲ ಅಡಿಕ್ ಬುಡ್ದು ಸೈತ್.
ಎಂಚಿನ ಗೊತ್ತುಂಡ ಜನಕ್ಕುಲೇಟ ಜನಕ್ಕುಲು ಜನಕ್ಕುಲು ಸ್ವಾಯಿ ಸ್ಟೇಟ್ ಬತ್ತನತ.
ಸ್ವ ಇಚ್ಛೆ ಬತ್ತಿ ನಾಂಡ ವ್ಯವಸ್ಥೆ ಮಲ್ಪೊಡತ ಶಾಸಕಿಯರು.
ವ್ಯವಸ್ಥೆ ಮಲ್ತೀರ ಅಂಡ ಜನ ನೆನಪಿನ ಜಾಸ್ತಿ ಪಬ್ಲಿಕ್ ಪಂಡ್ರೆ ಜಾಸ್ತಿ ಈರೆಗೆ ಇದು ಒಂಜಿ ಲಕ್ಷ ಜನ ಜಾಸ್ತಿ ಅದಿಪ್ಪೊಡು. ಆಗ್ನ ಎಕ್ಸ್ಪೆಕ್ಟೇಷನ್ ಇದಿತ್ತು ಅಂದ್ ಬರ್ಪುಂಡು ಒಂದು ಪಬ್ಲಿಕ್ ಈರೆಗೆ ಪಂಡ್ರೆ ಆಪುಜಿ ಜಾಸ್ತಿ ಆಪುಂಡು ಕಮ್ಮಿ ಆಪುಂಡು.
ಏತೋ ಜನಕ್ಕೆ ವನಸ್ಸು ತಿಕ್ಕಿಜ್ಜಿ ಮುಲ್ಪ ಇತ್ತೆ.
ಅವೇ ಪ್ರೋಗ್ರಾಮ್ ಸ್ಟಾರ್ಟ್ ಆನ್ ಲೇಟ್ ಆಂಡ್ ಒಂದ ಈರೆಗೆ ಇಜ್ಜಿ ಅಂತ ಸಿ ಎಂ ಬನ್ನ ಲೇಟ್ ಆತೆ.
ಅವೇರ್ನ ಮಿಸ್ಟೇಕ್? ಒಂಜಿ ಪೊಲೀಸ್ ವ್ಯವಸ್ಥೆ ಇಜ್ಜಿ, ಒಂಜಿ ಪೊಲೀಸ್ ಅಕುಲು ತೋಜ್ಜೆರ್. ಈತ್ ಜನನ ಕಂಟ್ರೋಲ್ ಮಲ್ಪರೆ ಏತ್ ಪೊಲೀಸ್ ವ್ಯವಸ್ಥೆ ಬೋಡು ಗೊತ್ತುಂಡ?
ಅಂತ ಅಲ್ಪ ಪೂರ ಉಳ್ಳಿರ್ತದೆ ಮುಲ್ಪ ಪೂರ ವ್ಯವಸ್ಥೆ ಮಲ್ತ್ ಉಲ್ಲೆರತ ಟ್ರಾಫಿಕ್ ಅಲ್ಪ ಮೂಲೆ ಪೂರ ಉಲ್ಲೆರತ. ಪಂಡ ಒಣಸುತ ಪೂರ ಒಂಜಿ ಪದ್ರಾಡರೆ ಗಂಟೆ ಕೊರ್ತುಂಡ ಕರೆಕ್ಟ್ ಆತು.
ಓಕೆ.
ಕಾರ್ಯಕ್ರಮ ಪೂರ ಸೂಪರ್ ಆದಿತ್ತು.
ಹಾ, ಬೊಕ್ಕದಾದ ಬೋಡು
ಕಾಲು
ಸೋಕಿತ್ತಂಡ ಕಾರ್ಯಕ್ರಮ.
ಆಯ್ತಕ್ಕ, ಏನು ಬರ್ಪುಜಿ ಅಂಡ.
ಬೊಕ್ಕ ತಟ್ಟೆ ಲೋಟೆ ಬೋಡ ಬರ್ಪಿ ವರ್ಷ.
ಬಲ್ಲ ಒತ್ತಾಯ್ಡು ಬಗನ ಏನು ಬರ್ಪುಜಿ ಅಂಡ. ಇನ್ನು ಎಲ್ಲ ಕೊಡ್ಲಕ್ಕೆನೆ ಉಳ್ಳಿ ಎನ್ನಾರ್ದು ಕದಿ ಕಾರ್ಲ ಬೇನೆ ಏರು ಅವು ಇದು ಮಾಡ್ತೀನಿ ನಾನು.
ಇಲ್ಲಿ ಜನ ಎಷ್ಟು ರಶ್ ಇತ್ತಂದರೆ ತುಂಬ ರಶ್ಶು. ನಾನಂತೂ ಒಳಗಡೆ ಸಿಕ್ಕಾಕ್ಕೊಂಡು ಹೊರಗೆ ಬರಲಿಕ್ಕಂತೂ ಪಟ್ಟ ಪ್ರಯತ್ನ ಅಷ್ಟಿಷ್ಟೆಲ್ಲ ನನಗೆ ಅಳು ಬಂದು ಬಿಟ್ಟಿದೆ. ಹಾಗಾದರೆ ಚಿಕ್ಕ ಮಕ್ಕಳು, ವಯಸ್ಸಾದವರೆಲ್ಲ ಎಷ್ಟು ಅಲ್ಲಿ ಇಲ್ಲಿ ಬಿದ್ದು ತಲೆ ತಿರುಗಿ ಆ ತಳ್ಳಾಟದಲ್ಲಿ ಯಾಕಾದರೂ ಈ ಕಾರ್ಯಕ್ರಮ ಇಟ್ಟಿದ್ದಾರೆ ಏನೋ. ಈ ಒಂದು ತಟ್ಟೆ ಲೋಟೆಗೋಸ್ಕರ ಈ ಥರ ಜನರ ಹೆಲ್ತ್ ಹಾಳಾಗಿದೆ ಇಲ್ಲಿ ತುಂಬ. ಶಾಸಕರು ಇದನ್ನು ಗಮನಿಸಬೇಕು.
ಹೇಗಿತ್ತು ಕಾರ್ಯಕ್ರಮ? ಹೇಳಿ ಹೇಳಿ.
ಈ ಸರ್ತಿ ವ್ಯವಸ್ಥೆ ಸರಿ ಇಲ್ಲ.
ಈಗ ಎಂತದಿದು, ಈ ತರ ಎಲ್ಲ ಮಕ್ಕಳನ್ನು ಇಟ್ಕೊಂಡು ಬಂದು ಉಸಿರು ಕಟ್ಟಿಸುವ ಹಾಗೆ ಆಯ್ತು. ಒಂದು ಸರಿಯಾದ ಇದಿಲ್ಲ ಎಂತ, ಒಬ್- ಒಂದೇ ಕಡೆಯಲ್ಲಿ ಕಳಿಸ್ತಾರೆ ಎಲ್ಲರನ್ನು. ತುಂಬಾ ಕಿರಿಕಿರಿ ಆಯ್ತು. ಇನ್ನು ಬರುದಿಲ್ಲ ನಾವು, ಎಂತ ಎಷ್ಟು ಕಷ್ಟ ಆದ್ರೂ ಬರುದಿಲ್ಲ, ಇನ್ನು ಬರುದೇ ಇಲ್ಲ ನಾವು.
ಎಲ್ಲ ವಯಸ್ಸು ಎಲ್ಲ ವಯಸ್ಸಾದವರು ಮಕ್ಕಳು ಎಲ್ಲ ಅಳ್ತಾ ಇದ್ದರು. ನನಗಂತೂ ತುಂಬ ಕಣ್ಣೀರು ಬರ್ತಾ ಇತ್ತು. ಯಾಕೆ ಈ ಥರ ಎಲ್ಲ ಪ್ರೋಗ್ರಾಮ್ ಇಡ್ತಾರ ದೇವರೇ ಬಲ್ಲ. ಇದರಿಂದ ಜನರಿಗೆ ಲಾಭ ಅಂತೂ ಇಲ್ಲ, ನಷ್ಟವೇ. ಇದರಿಂದ ಮದ್ದಿಗೆ ಎಷ್ಟಿನ್ನು ದುಡ್ಡಾಗಬೇಕು. ಹೆಲ್ತ್ ಅಂತೂ ತುಂಬ ಹಾಳಾಗಿದೆ ನನ್ನದಂತೂ. ನಾನು ಹೆಲ್ತ್ ಹಾಳಾಗಿದೆ ನಂದು ಫುಲ್ಲು. ನನಗೆ ಬೇಡತ್ತೆ, ನಾನು ವೀಡಿಯೋ ಮಾಡಲಿಕ್ಕೋಸ್ಕರ ಹೋಗಿ ಸಿಕ್ಕಿ ಬಿದ್ದೆ ಅಲ್ಲಿ. ಇಲ್ಲಿ ಶಾಸಕರಿಗೆ ಜನರ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಅವರ ಮನೆ ಮನೆಗೆ ಅದೇ ಅವರ ಊರಲ್ಲಿ ಕಿಟ್ಟು ಕೊಡ್ಬೋದಲ್ವ? ಈ ಥರ ಎಲ್ಲ ಜನರನ್ನು ತಳ್ಳಾಟದಲ್ಲೆಲ್ಲ ಈ ಥರ ಹಿಂಸೆ ಕೊಟ್ಟು ಜನರಿಗೆ ಎಷ್ಟು ಹಿಂಸೆ ಹಿಂಸೆ ಆಗಿದೆ ಗೊತ್ತಾ ಜನರಿಗೆ ಇದರಿಂದ. ಸ್ಟೇಜಿನಲ್ಲಿದ್ದವರಿಗಂತೂ ಗೊತ್ತಾಗೋದಿಲ್ಲ. ನನ್ನ ಕಣ್ಣ ಎದುರಿಗೇನೆ ಎಷ್ಟೋ ಜನ ತಲೆ ತಿರುಗಿ ಎಲ್ಲ ಬಿದ್ದಿದ್ದಾರೆ. ಮಕ್ಕಳೆಲ್ಲ ಚೀರಾಟ, ಮಕ್ಕಳದೆಲ್ಲ ನೋಡಲಿಕ್ಕೆ ಆಗೋದಿಲ್ಲ. ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಊಟ ಸಿಕ್ಕಿಲ್ಲ ಜನರಿಗೆ ಟೈಮಿಗೆ. ಊಟ ಅಂತೂ ಮತ್ತೆ ಮತ್ತೆ ಜನರಿಗೆ ಇಲ್ಲವೇ ಇಲ್ಲ. ನೋಡಿ ತಳ್ಳಾಟ ನೋಡಿ, ಊಟಕ್ಕೆ ನೋಡಿ ಜನರು ಹೇಗೆ ಮಾಡ್ತಾ ಇದ್ದಾರೆ ಅಂದರೆ. ಇದು ಎರಡೂವರೆ ಮೂರು ಗಂಟೆ ಆಗಿದೆ ಇದು ಈ ನಾನು ವಿಡಿಯೋ ತೆಗೆದ ಟೈಮ್. ಈ ಥರ ಎಲ್ಲ ಅವಸ್ಥೆ. ಒಂದು ವಾಲಂಟಿಯರ್ಸ್ ಎಲ್ಲ ಕರೆಕ್ಟಾಗಿ ವ್ಯವಸ್ಥೆ ಮಾಡ್ತಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ, ಶಿಸ್ತು ಶಿಸ್ತಲ್ಲಿ ಹೋಗ್ತಿದ್ರು. ಇದು ತಳ್ಳಿಕೊಂಡು ಜನರೆಲ್ಲ ಅವಸ್ಥೆ ನೋಡಿ. ಹಿಂಸೆ ಯಾರಿಗೆ? ಜನರಿಗೆ ಅಲ್ವಾ? ಇದರಿಂದ ಏನು ಪ್ರಯೋಜನ ಇಲ್ಲ, ಯಾರಿಗೆ ಸಹ ಲಾಭ ಇಲ್ಲ, ಏನು ಜನರಿಗೆ ಏನು ಪ್ರಯೋಜನ ಇಲ್ಲ ಇದರಿಂದ, ಜನರಿಗೆ ಲಾಸೇ. ಹೋದ ದಾರಿಯಲ್ಲಂತೂ ಹಿಂದೆ ಬರಲಿಕ್ಕೆ ಜಾಗ ಉಂಟಾ? ಅದು ಸಹ ಇಲ್ಲ. ಯಾವುದೋ ತೋಡಲ್ಲಿ ಕೆಸರಲ್ಲಿ ಎದ್ದು ಬಿದ್ದು ಮೇಲೆ ನಾನಂತೂ ಎಲ್ಲರೂ ಹಾಗೆ ವಯಸ್ಕರು ಮಕ್ಕಳು ಅದೇ ದಾರಿಯಿಂದ ಹಿಂದೆ ಬಂದಿದ್ದಾರೆ. ಈ ಥರ ಎಲ್ಲ ವ್ಯವಸ್ಥೆ. ಪೊಲೀಸರು ಸಹ ತುಂಬ ಪೊಲೀಸ್ ಬೇಕಿತ್ತು ವ್ಯವಸ್ಥೆ ಇದಕ್ಕೆ. ತುಂಬ ಕಡಿಮೆ ಪೊಲೀಸ್ ಇದ್ದಾರೆ, ಅವರು ಹ್ಯಾಂಡಲ್ ಮಾಡಲಿಕ್ಕೆ ಆಗೋದಿಲ್ಲ ಎಷ್ಟು ಜನರನ್ನು. ನೋಡಿ ಇಲ್ಲಿ ತಲೆ ತಿರುಗಿ ಎಲ್ಲ ಬಿದ್ದಿದ್ದು ಅವಸ್ಥೆ ನೋಡಿ. ಮತ್ತು ಊಟ ಎಲ್ಲ ನೋಡಿ ಯಾವ ಥರ ಎಲ್ಲ ಕೊಟ್ಟಿದ್ದಾರೆ ಜನರಿಗೆ. ಊಟಕ್ಕಿಲ್ಲದ ಬಂದಾಗೆ ಕಾಣ್ತಾ ಇದ್ದಾರೆ ಜನರು, ಆ ಥರ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಒಂದು ನೀಟಾಗಿ ಊಟದ ವ್ಯವಸ್ಥೆ ಇಲ್ಲ ನೋಡಿ. ಮಕ್ಕಳೆಲ್ಲ ಅಳುವುದು ನೋಡಿ ಪಾಪ. ಇವರದೊಂದು ತಟ್ಟೆ ಲೋಟೆಗೋಸ್ಕರ ಈ ಜನರು ಜನರಿಗೆಲ್ಲ ಆಸೆ ತೋರಿಸಬಾರ್ದು ಬಾರ್ದು ಆಸೆ ತೋರಿಸಿ ಈ ಥರ ಎಲ್ಲ ಇದು ಮಾಡಬಾರ್ದು ಮುಗ್ಧ ಮನಸ್ಸುಗಳಿಗೆ. ನಾನು ನೋಡಿ ಈಗ ಕೆಸರಲ್ಲಿ ಹೋಗ್ತಾ ಇದ್ದೇನೆ.
ಜನರು ಏನೋ ಕೊಡ್ತಾರೆ ಅಂತ ಒಂದು ಆಸೆಯಿಂದ ಬರ್ತಾರೆ, ಬಂದ ಮೇಲೆ ಅದನ್ನು ನಾವು ಇಲ್ಲಿ ತನಕ ಬಂದಿದ್ದೀವಲ್ಲ ಅಂತ ತಗೊಂಡೇ ಹೋಗುವಂತ ಆ ಥರ ಮುಗಿ ಬೀಳ್ತಾರೆ. ಅದು ಯಾರ್ದು ತಪ್ಪು? ಶಾಸಕರ ತಪ್ಪು. ಈ ಥರ ಎಲ್ಲ ಆಸೆ ಆಕಾಂಕ್ಷೆ ಎಲ್ಲ ತೋರಿಸಬಾರ್ದು ಮುಗ್ಧ ಜನರಿಗೆ. ನಿಮಗೆ ಅಷ್ಟು ಕೊಡಲಿಕ್ಕಿದ್ರೆ ಮನೆ ಮನೆಗೆ ಹೋಗಿ ಕೊಡಿ. ನೋಡಿ, ಇಲ್ಲಿಗ ಒಂದು ತಟ್ಟೆ, ಲೋಟೆ, ಒಂದು ಟವಲಿಗೋಸ್ಕರ ತಳ್ಳಾಟ. ಹೋದ ವರ್ಷ ಸಹ ಇದು ಈ ಥರ ಪ್ರೋಗ್ರಾಮ್ ಇತ್ತಂತೆ, ಸಾರಿ ಎಲ್ಲ ಕೊಟ್ಟಿದ್ರಲ್ಲ. ಈ ಸಲ ಸಹ ವಸ್ತ್ರ ವಿತರಣೆ ಏನೋ ಒಂದು ಬೋರ್ಡ್ ಹಾಕಿದ್ದಾರೆ. ವಸ್ತ್ರ ಅಂದರೆ ಏನು, ಈ ಸಲ ಸಹ ಸಾರಿ ಏನೋ ಕೊಡ್ತಾರೆ ಅಂತ ಜನರು ಆಸೆಯಿಂದ ಬಂದಿದ್ದಾರೆ. ಎಂತ ಮಾಡೋದು ಈ ಮುಗ್ಧ ಎಂತ ಮಾಡೋದು ಈ ಮುಗ್ಧ ಮನಸ್ಸಿಗೆ? ಇದೆಲ್ಲ ಇವರದ್ದು ರಾಜಕೀಯದವ್ರದ್ದು ಓಟ್ ಗಿಮಿಕ್ಕೆಲ್ಲ ಜನರಿಗೆ ಅರ್ಥ ಆಗಬೇಕಿನ್ನು, ಇನ್ನೂ ಅರ್ಥ ಆಗಿಲ್ಲ.
ಎಲ್ಲ ಅತಿಥಿ ಬಂಧುಗಳು ಒಂದು ಫೋಟೋ ಸೆಕ್ಷನ್ ಅಲ್ಲಿ ಭಾಗಿಗಳಾಗಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರಿದ್ದಾರೆ. ಆ ನಿಟ್ಟಿನಲ್ಲಿ ಹತ್ತು ಜನ ಸಾಧಕರ ಜೊತೆ ಮಾನ್ಯ ಶಾಸಕರು ಒಂದು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲ ಅತಿಥಿ ಬಂಧುಗಳು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗಬೇಕು. ಎಲ್ಲ ಪ್ರೇಕ್ಷಕ ಬಂಧುಗಳೇ, ಒಂದು ದೊಡ್ಡ ಚಪ್ಪಾಳೆ ನಮ್ಮ ಹತ್ತು ಜನ ಬಡ ಸಾಧಕರಿಗೆ.
ಸಿದ್ದರಾಮಯ್ಯ ಅವರನ್ನು ನೋಡಲಿಕ್ಕೆ ಅಂತ ಸಹ ಜನ ಬಂದಿದ್ದಾರೆ. ಅವರೇನೋ ಇವರು ಪ್ರೋಗ್ರಾಮ್ ಮಾಡಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ, ಬಂದಿದ್ದಾರೆ ಅಷ್ಟೇ. ಇದು ವರ್ಷ ವರ್ಷ ನಡೀತಾ ಇರ್ತದಂತೆ ಈ ಪುತ್ತೂರಲ್ಲಿ ಪ್ರೋಗ್ರಾಮ್. ಜನ ಮರುಳು ಜಾತ್ರೆ ಮಾಡೋರು, ಆದರೆ ಸಹ ಈ ಜನರ ಅವಸ್ಥೆ ನೋಡಿದರೆ ಬೇಜಾರಾಗುತ್ತೆ. ಶಾಸಕರಿಗೆ ಶಾಸಕರಿಗೆಲ್ಲ ಏನು, ಅವರು ಸ್ಟೇಜಲ್ಲಿರ್ತಾರೆ, ಜನರಲ್ಲ ಕೆಳಗೆ ಇರುವುದು. ನೋಡಿ, ಇಲ್ಲಿ ಈ ಥರ ಎಲ್ಲ ಇರ್ತದಂತ ಗೊತ್ತಿದ್ದರೆ ನನಗೆ ಮುಂಚೆ ನಾನು ನಿಜವಾಗ್ಲೂ ಹೋಗ್ತಾನೆ ಇರಲಿಲ್ಲ. ನನಗೆ ಇನ್ನೂ ಬೇಡ, ಇದರ ಸಹವಾಸ ಸಾಕು. ಅಯ್ಯೋ, ನನಗೆ ಲೋಟೆ ಸಹ ಬೇಡ, ನಿಮ್ಮದು ಬಟ್ಟಲು ಸಹ ಬೇಡ. ನನಗೆ ತುಂಬ ಬೇಸರ ಆಯಿತು. ಬೇಸರ ಅಂದರೆ ಬೇಸರ. ತುಂಬ ಜನರು ಇದರಿಂದ ಹಿಂಸೆ ಅನುಭವಿಸಿದ್ದಾರಲ್ಲ, ಹಿಂಸೆ ಅಂದರೆ ಹಿಂಸೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.